ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ದೇವರು ನಮಗೆ ನಾನೇ ನಿನ್ನೊಂದಿಗಿರ್ತೇನೆ, ಭಯಪಡಬೇಡ ಎಂಬುದಾಗಿ ಅಭಯ ವಚನವನ್ನ ಕೊಡುವುದಕ್ಕೆ ಮನಸ್ಸು ಮಾಡ್ತಾರೆ. ಪ್ರಿಯ ಪ್ರಿಯ ನನ್ನ ದೇವಜನರೇ, ಎಷ್ಟೋ ಸಂದರ್ಭ ನಮ್ಮಲ್ಲಿ ಅನೇಕ ವಿಷಯಗಳಲ್ಲಿ ಭಯ ತುಂಬಿ ಹಾಕಿರ್ತದೆ. ನಾಳೆ ಏನಾಗ್ತದೋ ಏನೋ, ನಮ್ಮ ಪರಿಸ್ಥಿತಿಗಳೇನೋ, ನನ್ನಲ್ಲಿ ಎನ್ನು ಅನೇಕ ಕಡಿಮೆ, ಅನೇಕ ವಿಷಯಗಳು ಮನುಷ್ಯನನ್ನ ಚಿಂತೆಗೆ ಗುರಿ ಮಾಡಿ ಅವನನ್ನ ಬಹಳಷ್ಟು ವೇದನೆಗೊಳಿಸ್ತಾ ಇರುವುದನ್ನು ನಾವು ನೋಡ್ಕೊಳ್ತೇವೆ. ಆದರೆ ಕರ್ತನು ನಮಗೆ ಅಭಯವಚನವನ್ನು ಕೊಡ್ತಾರೆ. ನಾನೇ ನಿನ್ನೊಂದಿಗಿರ್ತೇನೆ, ದಿಗ್ಭ್ರಮೆಗೊಳ್ಳದಿರು, ಯುಗದ ಸಮಾಪ್ತಿ ಎಲ್ಲ ದಿವಸ ನಾನು ನಿನ್ನ ಸಂಗಡ ಇರ್ತೇನೆ ಎಂಬುದಾಗಿ ಕರ್ತನು ವಾಗ್ದಾನ ಮಾಡಿದ್ದಾರೆ. ಪ್ರಿಯ, ಅದಕ್ಕಾಗಿ ನಾವು ಯಾವುದೇ ಕಾರಣಕ್ಕೂ ಭಯಪಡದೆ ಇರುವಂಥ ಮಕ್ಕಳು ನಾವಾಗಿರ್ಬೇಕು. ಆದರೆ ನಾನು ಈ ಬೆಳಗಿನ ಜಾವದಲ್ಲಿ ಅನೇಕ ದೇವ ಜನರ ಒಂದು ವಿಷಯಗಳನ್ನು ನಿಮ್ಮ ಮುಂದೆ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಅವರು ಭಯಪಟ್ಟ ಕ್ಷೇತ್ರಗಳು, ಅವರು ಭಯಪಡ್ತಾ ದೇವರಿಂದ ದೂರವಾಗಿರುವಂಥ ಒಂದು ಕ್ಷೇತ್ರಗಳನ್ನು ನಾವು ನೋಡ್ಕೋತೇವೆ. ಮೊಟ್ಟ ಮೊದಲನೇದಾಗಿ ಅಬ್ರಹಾಮನನ್ನು ತೆಗೆದುಕೊಳ್ಳುವಾಗ ಅಬ್ರಹಾಮನಿಗೆ ದೇ ಕರ್ತನು ಆ ಸಮೀಪವಾಗಿ ಸಂದರ್ಶನ ಕೊಟ್ಟು ಆತನು ಭಯಪಡಬೇಡ ಅಬ್ರಹಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ ಎಂಬುದಾಗಿ ಆದಿಕಾಂಡ ಹದಿನೈದನೇ ಅಧ್ಯಾಯದ ಒಂದನೇ ವಚನದಲ್ಲಿ ಆತನಿಗೆ ಹೇಳ್ತಾರೆ. ಪ್ರಿಯ. ಆದ್ರೆ ಅಬ್ರಹಾಮನ ಕಡೆ ಒಂದು ಭಯ ತುಂಬಿ ಹಾಕಲ್ಪಟ್ಟಿತ್ತು. ಕರ್ತನೇ, ನೀನ್ ನನಗೆ ಏನ್ ಕೊಟ್ರೇನು, ನನ್ನ ಕಡೆ ಸಂತಾನವೇ ಇಲ್ಲ, ನಾನು ಬಹಳಷ್ಟು ಬಳಲಿ ಹೋಗ್ತಾ ಇದ್ದೇನೆ, ನನ್ನಲ್ಲಿ ಬಹಳಷ್ಟು ಬಲಹೀನತೆ, ನನ್ನ ಎಲ್ಲ ಆಸ್ತಿ ಎಲ್ಲ ಆಸ್ತಿ ಪಾಸ್ತಿ ಎಲ್ಲವೂ ಅದು ಎಲಿಯೇಜರ್ನ ಪಾಲಾಗಿ ಹೋಗ್ಬಿಡ್ತದೆ, ನನ್ನ ಕಡೆ ಆ ಒಂದು ಕೆಪಾಸಿಟಿ ಇಲ್ಲ. ನೋಡ್ರಿ, ಅವನ ಕಡೆ ಭಯ ತುಂಬಿ ಹಾಕಲ್ಪಟ್ಟಿದೆ. ಎಷ್ಟೋ ದೇವ್ರ ಮಕ್ಕಳ ಹೃದಯದಲ್ಲಿ ಈ ಭಯ ತುಂಬಿ ಹಾಕಲ್ಪಟ್ಟಾಗ ದೇವರ ಮೇಲೆ ನಂಬಿಕೆ ಇರುವುದಿಲ್ಲ ಪ್ರಿಯ. ಆದರೆ ಅಬ್ರಹಾಮನು ದೇವ್ರ ಜೊತೆಗೆ ಸಂಪರ್ಕವನ್ನು ಇಟ್ಟುಕೊಂಡಾಗ ಆತನು ನಂಬಿದನು. ನಂಬಿದ ನಂತರ ಆತನು ಈ ಇಡೀ ಲೋಕದಲ್ಲಿ ನಂಬಿಕೆಯುಳ್ಳ ಜನರ ಪಿತಾಮಹನೆನಿಸಿಕೊಂಡನು. ಅರಸರ ಅರಸರುಗಳು ಆತನ ಜೊತೆ ಆತನ ಉದರದಲ್ಲಿ ಹುಟ್ಟಿದ್ರು ಎಂಬುದಾಗಿ ನಾವು ನೋಡಿಕೊಳ್ತೇವೆ ಪ್ರಿಯ. ಅದಕ್ಕಾಗಿ ನಾವು ಯಾವಾಗ ದೇವರ ಜೊತೆಗೆ ಹೋಗ್ತೇವೋ ನಮ್ಮಲ್ಲಿರುವಂಥ ಭಯ ಕಿತ್ಕೊಂಡು ಹೋಗ್ತದೆ. ದೇವರು ನಮ್ಮ ಜೊತೆಗೆ ಕೆಲಸ ಮಾಡುವುದಕ್ಕೆ ಸಾಧ್ಯ ಎಂಬುದನ್ನು ನಾವು ನೋಡ್ಕೋತೇವೆ. ಎರಡನೇದಾಗಿ ನಾವು ಮೋಶೆಯನ್ನು ನೋಡಿಕೊಳ್ಳ್ರಿ. ಮೋಶೆ ಆತನು ಆ ದೇವರ ಮುಂದೆ ಪ್ರಶ್ನೆ ಮಾಡ್ತಾ ಇದ್ದಾನೆ. ವಿಮೋಚನ ಕಾಂಡ ಮೂರನೇ ಅಧ್ಯಾಯದ ಹನ್ನೊಂದನೇ ವಚನದಲ್ಲಿ, ಕರ್ತನೇ, ನನಗೆ ಅಂಥ ಸಾಮರ್ಥ್ಯ ಇಲ್ಲ, ನಾನು ಎಷ್ಟರವನು, ನನ್ನ ಕಡೆ ಹೋಗಿ ದೊಡ್ಡ ಇಂಥ ದೊಡ್ಡ ಜನಾಂಗವನ್ನ ನಾನು ನಡೆಸುವುದಕ್ಕೆ ನನ್ನ ಕಡೆ ಆಗುವುದಿಲ್ಲ, ನಾನು ಅರಸನ ಮುಂದೆ ನಿಲ್ಲುವುದಕ್ಕಾಗುವುದಿಲ್ಲ ಎಂಬುದಾಗಿ ಆತನು ಆ ದೇವ್ರ ಮುಂದೆ ಹೇಳ್ತಾ ಇದ್ದಾನೆ ಪ್ರಿಯ. ಆದರೆ ಕರ್ತನು ಅಲ್ಲಿ ಹನ್ನೆರಡನೇ ವಚನದಲ್ಲಿ, ನಾನೇ ನಿನ್ನ ಸಂಗಡ ಇರ್ತೇನೆ, ನಾನು ನಿನ್ನ ಜೊತೆಗಿರ್ತೇನೆ, ನಾನು ನಿನ್ನನ್ನು ಬಲಪಡಿಸ್ತೇನೆ, ನಿನ್ನನ್ನು ಆಶೀರ್ವದಿಸ್ತೇನೆ. ಪ್ರಿಯರೇ, ಇಪ್ಪತ್ತು ಲಕ್ಷ ಜನರನ್ನ ಅರಣ್ಯದಲ್ಲಿ ನಡೆಸುವಂತ ಏಕೈಕ ಶ್ರೇಷ್ಠವಾದ ನಾಯಕನಾಗಿ ಮಾರ್ಪಡಲ್ಪಟ್ಟನು ಆತನು ಮೋಶೆ. ನನ್ನ ಪ್ರಿಯ ಪ್ರಿಯರೇ, ಯಾವಾಗ ನಮ್ಮ ನಂಬಿಕೆ ಹೆಚ್ಚಾಗ್ತದೋ, ನಮ್ಮಲ್ಲಿ ಆ ಬಲ, ಶಕ್ತಿ, ಸಾಮರ್ಥ್ಯ ನಮ್ಮಲ್ಲಿ ತುಂಬಲ್ಪಡ್ತದೆ. ದೇವರಿಗಾಗಿ ಮಹತ್ತರವಾದ ಕೆಲಸವನ್ನು ಮಾಡುವುದಕ್ಕೆ ಸಾಧ್ಯ. ಯಾಕಂದ್ರೆ ದೇವರು ನಮ್ಮ ಜೊತೆಗಿರ್ತೇನೆ ಎಂಬುದಾಗಿ ವಾಗ್ದಾನ ಮಾಡುವ ಕರ್ತಾಧಿಕರ್ತನು ನಮ್ಮ ಜೊತೆಗಿದ್ದಾನೆ ಪ್ರಿಯ. ಅದಕ್ಕಾಗಿ ನಾವು ಭಯ ಪಡಬಾರ್ದು. ಎಷ್ಟೋ ಸಂದರ್ಭಗಳು, ಎಂಥ ಸನ್ನಿವೇಶಗಳು ನಮ್ಮನ್ನು ಎದುರಿಸಿದ್ರು, ಅವುಗಳಲ್ಲಿ ಭಯ ಪಡದಂತೆ ಜೀವಿಸುವಂಥ ಮಕ್ಕಳು ನಾವಾಗಿರ್ಬೇಕು. ಇನ್ನೊಬ್ಬ ನಾಯಕನನ್ನು ನೋಡಿಕೊಳ್ಳೋಣ. ಆತನು ಯೆಹೋಶುವನು. ಯೆಹೋಶುವನಿಗೆ ದೊಡ್ಡದಾದಂಥ ಒಂದು ಆ ಸಮಸ್ಯೆ ಆತನ ಮುಂದೆ ಬಂದು ಬಿಡ್ತು ಪ್ರೇರೆ. ಮೋಶೆ ಸತ್ತ ನಂತರ ಆತನ ಎದುರಿಗಿರುವಂಥ ಒಂದು ದೊಡ್ಡ ಸಮೂಹವನ್ನು ನೋಡುವಾಗ ಆತನು ಭಯಪಟ್ಟವನಾದನು. ದೇವರು ಆತನ ಮುಂದೆ ನಿಂತುಕೊಂಡು, ಭಯಪಡಬೇಡ ಯೆಹೋಶುವ, ನಾನು ನಿನ್ನೊಂದಿಗಿರ್ತೇನೆ, ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ತೊರೆಯುವುದೇ ಇಲ್ಲ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ನಾನು ನಿನ್ನ ಸಂಗಡ ಇರ್ತೇನೆ, ನೀನು ಕಾಲಿಟ್ಟ ಸ್ಥಳವನ್ನ ಎಲ್ಲವನ್ನ ನಿನಗೆ ನಾನು ಕೊಡ್ತೇನೆ, ನಾನು ನಿನ್ನನ್ನು ಬಲಪಡಿಸ್ತೇನೆ. ಪ್ರಿಯರೇ, ಆತನು ಆ ಮೋಶೆಗಿಂತಲೂ ಉನ್ನತೋನ್ನತವಾದ ರೀತಿಯಲ್ಲಿ ಕಾರ್ಯ ಮಾಡಿ ಕಾನಾನ್ ದೇಶಕ್ಕೆ ಇಡೀ ಇಸ್ರಾಯೇಲ್ ಜನಾಂಗವನ್ನ ಸೇರಿಸುವುದಕ್ಕೆ ಸಾಮರ್ಥ್ಯವಾಯಿತು. ಪ್ರಿಯರೇ, ಇದನ್ನು ನಾವು ಮನವರಿಕೆ ಮಾಡಿಕೊಳ್ಬೇಕು. ನಾವು ಕರ್ತನು ನನ್ನ ಜೊತೆಗಿರ್ತಾನೆ, ಕರ್ತನು ನನ್ನೊಂದಿಗೆ ಕೆಲಸ ಮಾಡ್ತಾರೆ, ಕರ್ತನು ಯಾವಾಗಲೂ ವಾಗ್ದಾನಕ್ಕೆ ನಂಬಿಗಸ್ತನು. ಈ ಮನಸ್ಸು ನಮ್ಮಲ್ಲಿ ಬರ್ ಪ್ರವೇಶ ಮಾಡಿದಾಗ ನಾವು ಧೈರ್ಯಶಾಲಿಗಳಾಗ್ತೇವೆ. ದೇವರು ನಮಗೆ ಕೊಟ್ಟ ಕೆಲಸಗಳಲ್ಲೆಲ್ಲ ಬಲವಾದ ರೀತಿಯ ಕಾರ್ಯಗಳನ್ನು ಮಾಡುವುದಕ್ಕೆ ನಮ್ಮ ಕಡೆಯಿಂದ ಸಾಧ್ಯ. ಇಲ್ಲವಾಗಿದ್ದರೆ ನಮ್ಮಲ್ಲಿ ಭಯ ತುಂಬಿ ಹಾಕಲ್ಪಡ್ತದೆ. ಭಯದ ಆತ್ಮ ಅದು ದುರಾತ್ಮ ಎಂಬುದಾಗಿ. ಪ್ರಿಯ, ನಿಮ್ಮನ್ನು ನೀವೇ ನಷ್ಟಕ್ಕೆ ಗುರಿ ಮಾಡಿಕೊಂಡು ದೇವರಿಂದ ದೂರವಾಗ್ತೀರ. ಆದರೆ ಈ ಬೆಳಗಿನ ಜಾವದಲ್ಲಿ ಕರ್ತನು ಹೇಳುವಂಥ ವಾಗ್ದಾನ, ಭಯ ಪಡಬೇಡ, ನಾನೇ ನಿನ್ನೊಂದಿಗಿರ್ತೇನೆ. ಪ್ರಿಯ, ಕರ್ತನು ನಮ್ಮ ಜೊತೆಗೆ ಸದಾಕಾಲ ಇರುವುದಕ್ಕೆ ಮನಸ್ಸು ಮಾಡ್ತಾರೆ. ಆ ರೀತಿಯಲ್ಲಿ ಆಗುವಂಥ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.